ನನಗೆ ವೈಯಕ್ತಿಕವಾಗಿ ಬಹಳ ದೊಡ್ಡ ಒಂದು ಪ್ರೋತ್ಸಾಹ ಕೊಟ್ಟಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬ ನಾಯಕನಿಗೆ ಯಾವಾಗಲೂ ಕೂಡ ಜನಮತ ಬಹಳ ಮುಖ್ಯ. ಆ ಜನಮತದಲ್ಲಿ ಸಕಾರಾತ್ಮಕವಾದಂಥ ಜನಮತ ಇದ್ದಾಗ ಆ ದಾರಿ ಹೋಗೋದು ಬಹಳ ದೂರ ಹೋಗ್ತಿತ್ತು. ಮಲಪ್ರಭೆ ತರದ್ರು ಅವತ್ತು ಸ್ಪನ್ ಪೈಪ್ಗಳಿತ್ತು. ಸ್ಪನ್ ಪೈಪ್ಗಳನ್ನು ಜೋಡಣೆ ಮಾಡುವಂಥ ಆ ಜೋಡಣೆ ಆಗಿರುವಂಥ ಪ್ರದೇಶದಲ್ಲಿ ನಿರಂತರವಾಗಿ ನೀರು ಹರಿತಾ ಇದೆ. ಈಗ ಕಾಲ ಬದಲಾವಣೆ ಆಗಿದೆ, MS ಪೈಪ್ಗಳು ಬಂದಿದೆ. ಇವತ್ತು ನಾವು ಸಿಂಗಟಾಲೂರು ಏತ ನೀರಾವರಿ ಮಾಡಿದ ಮೇಲೆ ಅಲ್ಲಿ ಬ್ಯಾರೇಜ್ನಲ್ಲಿ ನೀರನ್ನು ಹಿಡಿಯುವಂಥ ಯಶಸ್ವಿಯಾದ. ನಾನು ನೀರಾವರಿ ಸಚಿವನಾಗಿ ಇಲ್ಲಿ ಬಂದಾಗ ನಾವು ಆ ಸಿಂಗಟಾಲೂರು ಬ್ಯಾರೇಜ್ನಲ್ಲಿ ನೀರು ಹಿಡಿಯೋದಕ್ಕೆ ಆಗಿರಲಿಲ್ಲ. ನೇಕಾರರಲ್ಲಿ ಮೂಲಭೂತವಾಗಿ ಹ್ಯಾಂಡ್ಲೂಮ್ ನೇಕಾರರು ಮೊದಲಿಂದ ಇರುವಂಥವ್ರು, ಅವ್ರಿಗೆ ಹಲವಾರು ಯೋಜನೆಗಳಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪವರ್ ಲೂಮ್ ಸಂಖ್ಯೆ ಹೆಚ್ಚಾಗಿದೆ. ನಾನು ಮುಖ್ಯಮಂತ್ರಿ ಇದ್ದಾಗ ಬಹಳ ದಿನಗಳಿಂದ ಒಂದು ಸಮಸ್ಯೆ ಇತ್ತು, ಪವರ್ ಲೂಮ್ದವ್ರದ್ದು ನಾವು ಕೊಡಬೇಕು ಅಂತ. ಹ್ಯಾಂಡ್ಲೂಮು ಭಾಳ ಕಷ್ಟಪಟ್ಟು ಮಾಡುವಂಥದ್ದು, ಅದಕ್ಕೆ ವಿಶೇಷ ಕನ್ಸೆಷನ್ ಕೊಟ್ಟಿದ್ದೆವು. ರೈತರ ವಿದ್ಯಾನಿಧಿ ಥರ ನೇಕಾರರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಮಾಡಿ ಸ್ಕಾಲರ್ಶಿಪ್ಪನ್ನು ಮಾಡಿದ್ದೆವು. ನೇಕಾರ ಮಕ್ಕಳು ಕೂಡ ವಿದ್ಯೆಯನ್ನು ಕಲಿಬೇಕು ಅನ್ನೋ ಕಾರಣದಿಂದ 8ನೇ ತರಗತಿಯಿಂದ ಅವ್ರು PhD ಎಲ್ಲಿವರೆಗೂ ಕಲಿತಾರೆ ಅಲ್ಲಿವರೆಗೂ ಅವ್ರಿಗೆ ಸ್ಕಾಲರ್ಶಿಪ್ಪನ್ನು ಕೊಡುವಂಥ ವಿದ್ಯಾನಿಧಿ ಕಾರ್ಯ ಮಾಡಿದ್ವಿ. ನನಗಿನ್ನ ನೆನಪಿದೆ, ಮುಂದ್ಗಡೆ ವರ್ಕ್ ಶೆಡ್ಡು, ಹಿಂದೆ ಮನೆ, ಆ ಕನ್ಸೆಪ್ಟಲ್ಲಿ ಆವತ್ತಿನ ದಿನಗಳಲ್ಲಿ ಮಾಡಿದ್ದಾರೆ. ಅದೇ ರೀತಿ ಜವಳಿ ಪಾರ್ಕ್ ಏನು ಹೇಳಿದಿರಿ, ಜವಳಿ ಪಾರ್ಕು ಖಂಡಿತವಾಗೂ ಇಲ್ಲಿ ಅವಶ್ಯಕತೆ ಇದೆ. ಆದರೆ ಅದಕ್ಕೆ ಬೇಕಾಗಿರುವಂಥ ಜಮೀನು, ಈಗ ನೀವು ನವೋದಯ ಸ್ಕೂಲ್ ಕೇಳಿದಿರಿ, ಸ್ಯಾಂಕ್ಷನ್ ಆಗಿತ್ತು, ಜಿಲ್ಲಾ ಆಡಳಿತ ಜಮೀನು ಕೊಡಲಿಲ್ಲ. ಜವಳಿ ಪಾರ್ಕು ಖಂಡಿತ ಹೆಣ್ಣುಮಕ್ಕಳಿಗೆ ಭಾಳ ದೊಡ್ಡ ಪ್ರಮಾಣದ ಉದ್ಯೋಗ ಸಿಗ್ತದೆ. ನಮ್ಮ ಕ್ಷೇತ್ರ ಶಿಗ್ಗಾಂವದಲ್ಲಿ ಈಗಾಗಲೇ ಸುಮಾರು 5,000 ಜನರಿಗೆ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಸಿಕ್ಕಿದೆ. ಅಲ್ಲಿಯ ಟೆಕ್ಸ್ಟೈಲ್ ಪಾರ್ಕನ್ನು ಮಾಡಿದ್ದೇವೆ. ಒಟ್ಟು 20,000 ಜನ ಹೆಣ್ಮಕ್ಳಿಗೆ ಅಲ್ಲಿ ಉದ್ಯೋಗ ಸಿಗ್ತದೆ ಇನ್ನೊಂದು ಒಂದು ವರ್ಷದೊಳಗಡೆ. ಅದೇ ರೀತಿ ಇಲ್ಲಿಯೂ ಕೂಡ ಒಂದು ಗಾರ್ಮೆಂಟ್ ಒಂದು ಕ್ಲಸ್ಟರನ್ನು ಮಾಡೋದಕ್ಕೆ ಖಂಡಿತವಾಗೂ ನಾನು ಪ್ರಯತ್ನಗಳನ್ನು ಖಂಡಿತವಾಗೂ ಮಾಡ್ತೇನೆ ಅನ್ನುವಂಥ ಮಾತನ್ನು ಚರ್ಚೆ ಮಾಡ್ತೇನೆ. ಅವರಿಗೆ ಬೇಕಾಗಿರುವಂಥ ಭೂಮಿ ಕೊಡೋದಕ್ಕೆ ಒಂದು ದೊಡ್ಡ ಸವಾಲಿದೆ. ಭೂಮಿ ಸಿಗೋದು ಕಷ್ಟ ಇದೆ. ಆ ಸಮಸ್ಯೆನ ಇಲ್ಲಿಯ ಮಾತನಾಡಿ ಪ್ರಿಂಟಿಂಗ್ ಟೆಕ್ನಾಲಜಿ, ಪ್ರಿಂಟಿಂಗ್ ಇಂಡಸ್ಟ್ರಿ ನಮ್ಮ ಉತ್ತರ Karnataka ದಲ್ಲಿ ಎಲ್ಲಾದರೂ ಇದ್ದರೆ ಅದು ಗದಗ, ಬೆಂಗಳೂರು ಬಿಟ್ಟರೆ.
ಆದರೆ ಬೆಂಗಳೂರಿನಿಂದ ದೂರ ಇರೋದರಿಂದ ಗೇಟನ್ನು ಹಾಕಿ ನೀರನ್ನು ಸಂಗ್ರಹ ಮಾಡಿದ್ರಿಂದ ಇವತ್ತು ತುಂಗಭದ್ರಾ ನದಿ ನೀರು ಗದಗಿನ ಬಲ್ಕ್ ವಾಟರ್ಗಾದರೂ ಕೂಡ ಬಂದಿದೆ. ಇದನ್ನು ಅರ್ಥ ಮಾಡ್ಕೋಬೇಕು. ಇನ್ನು ಮುಂದೆ ಡಿಸ್ಟ್ರಿಬ್ಯೂಷನ್ ಆಗುವಂಥದ್ದು ಭಾಳ ದೊಡ್ಡ ಸವಾಲು. ನಾನು ಮುಖ್ಯಮಂತ್ರಿ ಇದ್ದಾಗ ಅಮೃತ 2 ಯೋಜನೆಯಲ್ಲಿ 140 ಕೋಟಿ ರೂಪಾಯಿಯನ್ನು ಮಂಜೂರಾತಿಯನ್ನು ಮಾಡಿ, ಟೆಂಡರ್ ಕೂಡ ಮಾಡಿ, ಎಲ್ಲವನ್ನು ಕೂಡ ನಾವು ಮಾಡಿದ್ದೇವೆ. ಬಯಸ್ತಾ ಇದ್ದೀರಿ, ಕನಿಷ್ಠ 5 ದಿವಸ 4 ದಿವಸ ನೀರು ಬರುವಂಥದ್ದಕ್ಕೆ ಸಾಧ್ಯತೆ ಇದೆ. Distribution is the main issue. Bulk water ಸಪ್ಲೈಯನ್ನು ತುಂಗಭದ್ರದಿಂದ ತರಲು ಇವತ್ತಾಗಿದೆ. ಬರುವಂಥ ದಿನಗಳಲ್ಲಿ ನನಗೆ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇರೋದ್ರಿಂದ ಈ ಕೆಲಸವನ್ನು ಡಿಸ್ಟ್ರಿಬ್ಯೂಷನ್ ಅಮೃತ್ 2 ಯೋಜನೆ. ಅಮೃತ್ 2 ಯೋಜನೆ ಅಂತಂದ್ರೆ ಏನು? ಕೇಂದ್ರ ಸರ್ಕಾರ ನಗರ ಪ್ರದೇಶದ ಕುಡಿಯೋ ನೀರಿಗೆ ಮತ್ತು ಒಳಚರಂಡಿಗೆ ವಿಶೇಷ ಮುಂದಾಲೋಚನೆ ಇಟ್ಟುಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿದ್ದೆ. ಆದರೆ ಬರುವಂಥ ದಿನಗಳಲ್ಲಿ ಗದಗಿಗೆ ಶುದ್ಧವಾದ ನೀರು ಸಿಗ್ತದೆ, ಆರೋಗ್ಯ ಸಮಸ್ಯೆ ಬಗೆಹರಿತದೆ, ಹೆಣ್ಣು ಮಕ್ಕಳ ಸಮಸ್ಯೆ ಬಗೆಹರಿತದೆ. ಮತ್ತು ನಮ್ಮ ಯುವ ಮಿತ್ರ, ನಾವಂತೂ ಮದುವೆ ಆಗ್ಯಾನ, ಬೇರೆಯವ್ರ ಮದುವೆ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾನೆ ಅವನು, ಯುವಕರ ಬಗ್ಗೆ ಆ ಸಮಸ್ಯೆನೂ ಕೂಡ ಬಗೆಹರಿತದೆ. ಆದಷ್ಟು ಬೇಗನೆ ನೀರನ್ನು ಕೊಟ್ಟು ಎಲ್ಲ ಗಂಡು ಮಕ್ಕಳಿಗೆ ಇಲ್ಲಿ ಹೆಣ್ಣು ಕೊಡುವಂಥ ವ್ಯವಸ್ಥೆಗಳನ್ನು ಮಾಡೋದಕ್ಕೆ, ಎಲ್ಲರಿಗೂ ಕೊಡ್ಸೋಕ್ಕಂತೂ ಆಗೋದಿಲ್ಲ, ಆ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಆದರೆ ಆ ಪಾಯಿಂಟಲ್ಲಿ, ಅವನು ಹೇಳಿದ ಪಾಯಿಂಟಲ್ಲಿ ಬಹಳ ಪ್ರಮುಖವಾಗಿರುವಂಥ ಪಾಯಿಂಟನ್ನು ಹೇಳಿದ್ದಾನೆ. It is a social issue, ಒಂದು ಸೋಷಿಯಲ್ ಇಶ್ಯೂ. ವ್ಯವಸ್ಥೆ ಇರುವಂಥ ಊರು ಕೊಡಬೇಕು ಅನ್ನುವಂಥದ್ದು ಸಹಜವಾಗಿರುವಂಥ ತಂದೆ ತಾಯಿಯ ಕನ್ಸರ್ನ್. ಹೀಗಾಗಿ ಅವನು ಆ ಮಾತಿನಿಂದ ಆ ಸಮಸ್ಯೆ ಗಾಂಭೀರ್ಯತೆಯನ್ನು ಬೆಳಕು ಚೆಲ್ಲಿದ್ದಾನೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅವನು ಕೂಡ ಅಭಿನಂದನೆ ಸಲ್ಲಿಸ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.